ಸರ್, ನಿಮ್ಮ ಹೆಸರು?
ಸುರೇಶ್ ಭೀಮಾ ಭೋವಿ.
ನೀವು ಸ್ಥಳೀಯರಾ ಇಲ್ಲಿ?
ಸ್ಥಳೀಯರು.
ಏನು ಮಾಡ್ಕೊಂಡಿದ್ದೀರಾ ಸರ್?
ನಾನು ITI ಆಗಿ ನಿವೃತ್ತಿಯಾಗಿದ್ದೇನೆ ಈಗ.
ಓಕೆ, ಈಗ Lokhsabha ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಮತ ಯಾರಿಗೆ ಸರ್?
ಮೋದಿನೇ. ಯಾಕಂತಂದರೆ ಇಡೀ ವಿಶ್ವವೇ ವಿಶ್ವಗುರು ಆಗಬೇಕಾದ್ರೆ ಮೋದಿ ಬೇಕು.
ಓಕೆ.
ಇಡೀ ಜಗತ್ತಿಗೆ ಮೋದಿ ಬೇಕು.
ಓಕೆ.
ಜಗತ್ತಿನಲ್ಲೇ ಜಗತ್ತು ಶಾಂತಿಗೆ, ಸಂಪೂರ್ಣ ಶಾಂತಿಯುತವಾಗಿ ಬಾಳಬೇಕಾದ್ರೆ ಮೋದಿನೇ ಬೇಕು. ಮತ್ತು ಕರ್ನಾಟಕದಲ್ಲಿ ವಿವಿಧ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಆದರೆ ಮೋದಿ ಗ್ಯಾರಂಟಿನೇ ನಮಗಿಲ್ಲಿ ಇಡೀ ಜಗತ್ತನ್ನೇ, ಅಂದರೆ ಭಾರತವನ್ನೇ ನಡೆಸುವಂಥ ಇದಾಗ್ತದೆ.
ಓಕೆ.
ನಾವೆಲ್ಲ ಭಾರತವು ವಿಶ್ವಗುರು ಆಗುವಂತಹ ಕನಸನ್ನು ಕಾಣ್ತಾ ಇದ್ದೇವೆ.
ಓಕೆ.
ವಿಶ್ವಗುರು ಆಗಲಿಕ್ಕೆ ಮೋದಿನೇ ಸಹಿತ, ಮೋದಿ ಆರ್ಸ್ ಬರಲಿಕ್ಕೇ ಬೇಕು.
ಓಕೆ.
14 ಎಲೆಕ್ಷನ್ನು, 19 ಎಲೆಕ್ಷನ್ನೆಲ್ಲ ನಾವು ನೋಡಿದ್ದೇವೆ. ಈಗ ಸಂಪೂರ್ಣ ಮೋದಿನೇ ಬಂದರೆ ಇಡೀ ಭಾರತವೇ ವಿಶ್ವಗುರು ಆಗುವಂತಹ ಸಾಧ್ಯತೆ ಸಂಪೂರ್ಣ ನಮಗೆ ಕಾಣ್ತಾ ಇದೆ.
ಓಕೆ, ಈಗ ಸ್ಥಳೀಯರಾದಂಥ ಈಗ VishweshwarHegdeKageri ಅವ್ರು ನಿಂತಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದರೆ?
ಅವರು ಅಂದರೆ 3 MLA ಆಗಿ ಗೆದ್ದಿದ್ದಾರೆ.
ಇಲ್ಲಿ 3 ಬಾರಿ MLA ಆಗಿ ಗೆದ್ದಿರುವಂಥವ್ರು.
ಶಿರ್ಸಿಯಲ್ಲಿ ಜನ ಹೇಳ್ತಾ ಇದ್ದಾರೆ ಅವರು ಸೋತಿದ್ದಾರೆ ಹೇಳಿ. ಅಲ್ಲಿ ಅತ್ಯಧಿಕ ಮತವನ್ನು ತೆಗೆದುಕೊಂಡು ಸೋತು ಸಹಿತ ಅವರು ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಹಾಗಾಗಿ ಅವರನ್ನೇ ಕ್ಯಾಂಡಿಡೇಟು. ನಮಗೆ ಮೇಲಿನಿಂದ ಏನು ಹೈಕಮಾಂಡ್ ಹೇಳುತ್ತೋ ಅದನ್ನೇ ಇದು ಮಾಡಿ ಜನರದ್ದೆಲ್ಲ ಅಭಿಪ್ರಾಯ PM ನೋಡಬೇಕೇ ಹೊರತು ನಾವು MPಯನ್ನು ನೋಡಬಾರ್ದು.
ಓಕೆ.
ನಾವು MP ಉಲ್ಟಾ ಮಾಡಿದ್ರೆ PM ಆಗ್ತದೆ.
ಓಕೆ.
PMನನ್ನೇ ನೋಡಬೇಕೇ ಹೊರತು MPಯನ್ನು ನೋಡದೆ ನಾವು ಮೋದಿ ಗ್ಯಾರಂಟಿ ಅಂಥೇಳಿ ಮೋದಿಗೆ ಓಟನ್ನು ಮಾಡಬೇಕಂತೇಳಿ ಜನರ ಅಭಿಪ್ರಾಯ ಇದೆ.
ಅವ್ರ ಅಪೋಸಿಟ್ ಆಗಿ ಅಂಜಲಿ ನಿಂಬಾಳ್ಕರ್ ಅವ್ರು ನಿಂತಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದರೆ? ಅವರು ಒಬ್ಬ ಮಹಿಳೆ ಇದ್ದಾರೆ.
ಅವರು ಮಹಿಳೆ ಇದ್ದಾರೆ, ಆದರೆ ಜನರಿಗೆ ಅವರ ಇದು ಈ ಕ್ಷೇತ್ರಕ್ಕೆ, UttaraKannada ಕ್ಷೇತ್ರಕ್ಕೆ ಅವರು ಗೊತ್ತೇ ಇಲ್ಲ.
ಓಕೆ.
ಅವರು ಯಾವಾಗಲೂ ಇಲ್ಲಿ ಸ್ಪರ್ಧಿಸಿದವರೇ ಅಲ್ಲ, ಗೊತ್ತಾಯ್ತಲ್ಲ.
ಓಕೆ.
ಅದಕ್ಕಾಗಿ ಮೋದಿ ಇವರು Kageri ಸಂಪೂರ್ಣ ಇಡೀ ಉತ್ತರ ಕನ್ನಡಕ್ಕೆ ಗೊತ್ತಿದ್ದವರು ಅವರು.
ಓಕೆ.
ಅದಕ್ಕಾಗಿ ನಾವು ಕಾಗೇರಿಗೆ ಅಂದರೆ ಮೋದಿಯನ್ನು ನೋಡಿ ನಾವು ಕಾಗೇರಿಯನ್ನು ಆರಿಸ್ತಾ ಇದ್ದೇವೆ.